ನಮಸ್ಕಾರ, ಆಯುಷ್ ಟಿವಿಯ ಎಲ್ಲ ವೀಕ್ಷಕರಿಗೆ Naati Vaidya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಳ್ಳಿಗಳಲ್ಲಿ ಕೆಲವೊಮ್ಮೆ ಸರಿಯಾದ ಆಸ್ಪತ್ರೆಗಳು ಮತ್ತು ಚಿಕಿತ್ಸೆಗಳು ಸಿಗದೇ ಇದ್ದಾಗ ಇಲ್ಲಿನ ಹಳ್ಳಿ ಜನ ನಾಟಿ ವೈದ್ಯರನ್ನೇ ಸಂಪರ್ಕಿಸುತ್ತಾರೆ. ಕೆಲವೊಮ್ಮೆ ಆಸ್ಪತ್ರೆಗಳನ್ನೆಲ್ಲ ಅಲೆದಾಡಿ ಕೊನೆಗೆ ಇಲ್ಲಿ ನಾಟಿ ವೈದ್ಯರ ಬಳಿಗೆ ಬರುತ್ತಾರೆ. ಕೊನೆಯ ಹಂತದಲ್ಲಿ ಬಂದಂತಹ ರೋಗಿಗಳನ್ನು ಈ ನಾಟಿ ವೈದ್ಯರು ರಕ್ಷಿಸಿರುವಂತಹ ಅನೇಕರನ್ನು ಇಂದಿಗೂ ಸಹ ನಾವು ನೋಡಬಹುದು. ಹೀಗೆಯೇ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನಲ್ಲಿ ಒಬ್ಬರು ನಾಟಿ ವೈದ್ಯರು ಇದ್ದಾರೆ. ಇವರು ಮೂಲತಃ ತಿಪಟೂರಿನವರೇ ಆಗಿದ್ದು ಸುಮಾರು 30 ವರ್ಷಗಳಿಂದ ತಮ್ಮ ಗುರುಗಳಿಂದ ಈ ವಿದ್ಯೆಯನ್ನು ಪಡೆದಿರುವುದಾಗಿ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದಾರೆ. ಇವರು ಪಾರಂಪರಿಕ ಮತ್ತು ನಾಡಿ ವೈದ್ಯರು ಹೌದು, ವಿಶೇಷವಾಗಿ ಪರಿಣಿತಿ ಹೊಂದಿರುವ ಪ್ರಾಣ ಚೈತನ್ಯ ಚಿಕಿತ್ಸಕರು ಹೌದು. ಇವರು ಗುರು ಪರಂಪರೆಯಿಂದ ಕಲಿತ ಈ ವಿದ್ಯೆಯನ್ನು ಸಮಾಜದ ಒಳಿತಿಗಾಗಿ ವಿನಿಯೋಗಿಸುತ್ತಿರುವುದು ಇವರ ವಿಶೇಷವಾಗಿದೆ. ತುಮಕೂರಿನ ಈ ಪಾರಂಪರಿಕ ವೈದ್ಯರು ಹಲವಾರು ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರೆ. ಆದರೆ ಇವರು ಇಂತಹದೇ ಕಾಯಿಲೆಗಳಿಗೆ ಮಾತ್ರ ಚಿಕಿತ್ಸೆ ನೀಡುತ್ತೇನೆ ಎಂದು ಎಲ್ಲಿಯೂ ಹೇಳುವುದಿಲ್ಲ. ಕಾಯಿಲೆ ಇದ್ದವರು ಅಥವಾ ಕಾಯಿಲೆ ಯಾವುದೆಂದು ತಿಳಿಯದೇ ಇರುವವರು ಇವರ ಬಳಿಗೆ ಬಂದಾಗ ಅವರು ಮೊದಲು ಮಾಡುವ ಕೆಲಸ ಎಂದರೆ ನಾಡಿ ಪರೀಕ್ಷೆ. ನಾಡಿ ಪರೀಕ್ಷೆ ಮಾಡಿ ಅವರಿಗೆ ಇರುವ ಕಾಯಿಲೆಯನ್ನು ಪತ್ತೆ ಮಾಡುತ್ತಾರೆ. ನಂತರದಲ್ಲಿ ಕಾಯಿಲೆಯ ಮೂಲವನ್ನು ಗುರುತಿಸಿ ರೋಗಿಗೆ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಯಾವ ಚಿಕಿತ್ಸೆ ನೀಡಬೇಕು ಎಂದು ತೀರ್ಮಾನಿಸಿ ರೋಗಿಯ ರೋಗವನ್ನು ಗುಣಪಡಿಸುತ್ತಾರಂತೆ. ಈ ರೀತಿಯಾಗಿ ಚಿಕಿತ್ಸೆ ನೀಡಿ ಇವರು ಹಲವಾರು ಮಂದಿಯನ್ನು ಗುಣಪಡಿಸಿದ್ದಾರೆ. ಹೀಗೆ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಅದ್ಭುತ ಜ್ಞಾನವನ್ನು ಹೊಂದಿರುವ ಈ ನಾಟಿ ವೈದ್ಯರು ಯಾರು ಎಂಬುದನ್ನು ತಿಳಿದುಕೊಳ್ಳಲು ನಮ್ಮ ayushtv ತಂಡ ಇವರನ್ನು ಹುಡುಕಿಕೊಂಡು ತುಮಕೂರಿನ ತಿಪಟೂರಿನ ಕಡೆಗೆ ಹೊರಟೆವು. ಇವರನ್ನು ತಲುಪುವ ಮಾರ್ಗ ಸ್ವಲ್ಪ ಕಷ್ಟವಾಗಿಯೇ ಇತ್ತು. ಯಾಕೆಂದರೆ ಇವರು ಇರುವ ಜಾಗ ಇಳಿಜಾರಿನಲ್ಲಿ ತೋಟ ಹಾಗೂ ಅಲ್ಪ ಕಾಡಿನ ಮಧ್ಯೆ ಇರುವಂತಿತ್ತು. ಕೊನೆಗೂ ಕಿರಿದಾದ ಮಣ್ಣು ರಸ್ತೆಯಲ್ಲಿ ಚಲಿಸಿ ಈ ಖ್ಯಾತ ನಾಟಿ ವೈದ್ಯರು ಇರುವ ಸ್ಥಳಕ್ಕೆ ತಲುಪಿದೆವು. ಈ ಖ್ಯಾತ ನಾಟಿ ವೈದ್ಯರ ಬಗ್ಗೆ ಖಾಸಗಿ ಇಂಗ್ಲಿಷ್ ಪತ್ರಿಕೆಯ ಮಾರ್ಕೆಟಿಂಗ್ ವಿಭಾಗದ ಸೀನಿಯರ್ ಎಕ್ಸಿಕ್ಯೂಟಿವ್ ಆದಂತಹ ರವಿ ಗುಪ್ತಾ ಅವರು ಮಾತನಾಡಿದ್ದಾರೆ. ಇವರಿಗೆ ಅನಾರೋಗ್ಯ ಆದಾಗ ಅನೇಕ ಆಸ್ಪತ್ರೆಗಳನ್ನು ತಿರುಗಿದ್ದಾರಂತೆ. ಆದರೆ ಈ ಇಂಗ್ಲಿಷ್ ಮೆಡಿಸಿನ್ನಲ್ಲಿ ನಂಬಿಕೆ ಇಲ್ಲದ ಇವರು ಈ ಪಂಡಿತರ ಬಳಿಗೆ ಬಂದು ತಮ್ಮ ಅನೇಕ ಅನಾರೋಗ್ಯಗಳಿಂದ ಚೇತರಿಸಿಕೊಂಡಿದ್ದಾರಂತೆ.
BG Ravi Gupta ಅಂತ.
ನನಗೆ ಕೆಲವೊಂದು ಸಮಸ್ಯೆಗಳಿತ್ತು. ಅವುಗಳಿಗೆ ಇಂಗ್ಲೀಷ್ ಮೆಡಿಸಿನಲ್ಲಿ ಪರಿಹಾರಗಳು ನನಗೇನು ಕಾಣಲಿಲ್ಲ. ಆಯುರ್ವೇದಿಕ್ಕಲ್ಲಿ ಅದಕ್ಕೆ ಪರಿಹಾರಗಳಿದೆ ಅಂತ ನಮ್ಮ ಸ್ನೇಹಿತರ ಮುಖಾಂತರ ಗೊತ್ತಾದ ಮೇಲೆ ಪಂಡಿತ್ ಪರಮಶಿವರ ಹತ್ರ ನಾನು ಟ್ರೀಟ್ಮೆಂಟಿಗೆ ಬಂದೆ. ಬಂದ ಮೇಲೆ ಸುಮಾರು ಅವುಗಳಿಂದ ಪರಿಹಾರಗಳನ್ನು ನಾನು ಕಂಡುಕೊಂಡಿದ್ದೀನಿ, ಸಿಕ್ಕಿದೆ. ಗಿಡಮೂಲಿಕೆ ಔಷಧಿಗಳು ಅಂತ ತಾತ್ಸಾರದಲ್ಲಿ ಮಾಡುವಂಥದ್ದಲ್ಲ, ಸಾಕಷ್ಟು ಪರಿಣಾಮಕಾರಿಯಾಗಿ ನನಗೆ ಅದರಿಂದ ಉಪಯೋಗಗಳಾಗಿದೆ. ಎಲ್ಲರೂ ಕೂಡ ಈ ಆಯುರ್ವೇದಿಕ್ ಔಷಧಿಯಲ್ಲಿ ಪರಿಹಾರಗಳನ್ನ ಕಂಡುಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ವ್ಯಕ್ತಿಯ ಹೆಸರು KB Rajendra Gowda. ಇಲ್ಲಿ ಸ್ಥಳೀಯರಾದ ಇವರಿಗೆ ಹೃದಯದ ಸರ್ಜರಿ ಆಗಿ ಪ್ರತಿದಿನ ಸುಮಾರು 12 ಮಾತ್ರೆಗಳನ್ನು ತಿನ್ನುತ್ತಿದ್ದರಂತೆ. ಇಂದು ಯಾವುದೇ ಮಾತ್ರೆಗಳನ್ನು ಸೇವಿಸದೆ ಆರಾಮಾಗಿ ಇರುವ ಇವರು ಪ್ರತಿದಿನ 5ರಿಂದ 6 ಕಿಲೋಮೀಟರ್ ನಡೆಯುತ್ತಿದ್ದಾರಂತೆ. ಇದೆಲ್ಲವೂ ಸಾಧ್ಯವಾಗಿದ್ದು ಆಯುರ್ವೇದ ಔಷಧಿಗಳಿಂದ ಮಾತ್ರ ಎನ್ನುತ್ತಿದ್ದಾರೆ. ಇಂದು ತಾನು ಇಷ್ಟು ಆರಾಮಾಗಿ ಇದ್ದಾರೆಂದರೆ ಅದಕ್ಕೆ ತಾವು ಬಳಸುತ್ತಿರುವ ಆಯುರ್ವೇದ ಔಷಧಿಗಳಿಂದ ಮಾತ್ರ ಸಾಧ್ಯ. ಆಯುರ್ವೇದದಲ್ಲಿ ಎಲ್ಲ ಕಾಯಿಲೆಗಳಿಗೂ ಔಷಧಗಳಿವೆ, ನಾವು ಅದನ್ನು ತಿಳಿದುಕೊಳ್ಳಬೇಕಷ್ಟೇ ಎಂದಿದ್ದಾರೆ. ತಮ್ಮ ಆರೋಗ್ಯ ಸುಧಾರಿಸುವಲ್ಲಿ ಈ ನಾಟಿ ವೈದ್ಯರು ಸಹ ಸಹಾಯ ಮಾಡಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಇವರಷ್ಟೇ ಅಲ್ಲ, ಇದೇ ಮಾದರಿಯಲ್ಲಿ ಆಯುರ್ವೇದ ಮತ್ತು ತಮ್ಮ ಪೂರ್ವಿಕರ ಆಚಾರ ವಿಚಾರ ಆಹಾರ ಪದ್ಧತಿಗಳನ್ನು ನಾವೆಲ್ಲ ಮತ್ತೆ ಅನುಸರಿಸಬೇಕಾಗಿದೆ. ಇವೆಲ್ಲವೂ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಎಂದು ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಆಸಕ್ತಿ ಹೊಂದಿರುವ ಓಂಕಾರ್ ಅವರು ಕೂಡ ಹೇಳಿದ್ದಾರೆ. ಹಾಗೂ ಈ ನಾಟಿ ವೈದ್ಯರ ಕುರಿತಾಗಿಯೂ ಇವರು ಹೇಳಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದೇ ಆಯುಷ್ ಟಿವಿಗೆ ನನ್ನ ನಮಸ್ಕಾರ. ಸೊ ನನ್ನ ಹೆಸರು ಓಂಕಾರ್ ಅಂತ. ಸೊ ಸ್ಪೆಷಲಿ ಇದರಲ್ಲಿ ಈ ಪಾರಂಪರಿಕ ವೈದ್ಯ ಪದ್ಧತಿ ಉಳಿಸ್ಬೇಕು ಆ್ಯಂಡ್ ಬೆಳೆಸ್ಬೇಕು ಅನ್ನೋ ಉದ್ದೇಶದಲ್ಲಿ, ಸೊ ಜೊತೆಗೆ ಗೋಶಾಲೆ ಮಾಡ್ಕೊಂಡಿರೋದ್ರಿಂದ ಸೊ ಎಲ್ಲ ಥರದ ಗಿಡಮೂಲಿಕೆಗಳಲ್ಲಿ ಔಷಧಿ ಮಾಡಿಕೊಡೋಂಥ ಒಂದು ವಿದ್ಯೆ ಇದು. ಸ್ವಯಂ ಇಂಟ್ರೆಸ್ಟಾಗಿ ಸೊ ಮಾಡ್ಕೊಂಡು ಹೋಗ್ತಾಯಿದ್ದೀವಿ, ನಡೆಸ್ಕೊಂಡು ಹೋಗ್ತಾಯಿದ್ದೀವಿ ಮುಂದಕ್ಕೆ. ಸೊ ಇಲ್ಲಿ ಬಂದಂಥ ಎಲ್ಲ ಕಸ್ಟಮರ್ಸು ಅಂದರೆ ಪೇಷಂಟ್ಸ್ ಸೊ ತುಂಬಾ ಕಾಳಜಿಯಿಂದ ಇಂಟ್ರೆಸ್ಟಿಂದ ಇದನ್ನು ತೊಗೊಳ್ತಾ ಇದ್ದಾರೆ. ಎಲ್ಲರಿಗೂ ವಾಸಿ ಆಗ್ತಿದೆ. ಸ್ಪೆಷಲಿ ಹೇಳಬೇಕಪ್ಪ ಅಂದರೆ ಈ ಗಿಡಮೂಲಿಕೆಗಳಲ್ಲಿ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ಸೊ ಯಾರು ಗಿಡಮೂಲಿಕೆ ಅಂದ ತಕ್ಷಣ ಅವರಲ್ಲಿ ಏನು ಗೊತ್ತಿರಲ್ಲ, ಹಳೆ ಪದ್ಧತಿ ಹಾಗೆ ಹೇಗೆ ಅಂತಾರೆ. ಸೊ ಹಳೆ ಪದ್ಧತಿನೇ ನಮಗೆ ಬೇಕಾಗಿರೋಂಥದ್ದು. ಮತ್ತು ಈಗ ಎಲ್ಲರೂ ಸಾವಯವ ಆರ್ಗ್ಯಾನಿಕ್ ಅಂದ್ಬಿಟ್ಟು ಮತ್ತೆ ಎಲ್ಲರೂ ಬರ್ತಾಯಿದ್ರು. ಅದೇ ಥರದಲ್ಲಿ ಇದೂ ಒಂದು. ಸೊ ಸ್ಪೆಷಲಿ ಏನಪ್ಪ ಅಂದರೆ ಇದು ನಾಡಿ ಪರೀಕ್ಷೆ ಮಾಡಿ, ಇವತ್ತು ಯಾವುದೇ ಥರ ಡಾಕ್ಟ್ರ್ ಆದರೂ MBBS ಮಾಡಿರಲಿ, ಯಾವುದೇ ಥರ ಆಗಲಿ, ಸೊ ಎಲ್ಲರೂ ಸೆತಸ್ಕೋಪೆ ನಾಡಿ ಚೆಕ್ ಮಾಡೋ ಡಾಕ್ಟರ್ಸೇ ಇಲ್ಲ ಈಗ. ಸೊ ಅಂಥದ್ರಲ್ಲಿ ನಾಡಿ ಪರೀಕ್ಷೆ ಮಾಡಿ ಕೊಡೋಂಥ ಮೆಡಿಸಿನ್ಸ್ ಏನಿದೆ, so it's wonderful. So specially it's very great things. ಇಂಥವ್ರು ಉಳಿಬೇಕು, ಇಂಥ ಪದ್ಧತಿ, ಇಂಥ ಔಷಧಿ ಗಿಡಮೂಲಿಕೆಗಳು ಬೆಳೆಸ್ಕೋಬೇಕು ನಾವೆಲ್ಲರೂ. ಸೊ ಹಾಗೆ ಹೇಳ್ದಂಗೆ ಪಂಡಿತರು ಪರಮೇಶ್ವರ್ ಅವರು ಹೇಳ್ದಾಗೆ, ಸೊ ಆರೋಗ್ಯನೇ ಮುಖ್ಯ. ಸೊ ಹಾಗಾಗಿ ಆಹಾರ ಔಷಧಿ ಆಗಬೇಕು. ಸೊ ಮೊದಲನೇದು ನಾವು ಅದನ್ನು ನಾವೆಲ್ಲರೂ ರೂಢಿಸ್ಕೋಬೇಕು.
ಆ್ಯಂಡ್ ಇದನ್ನು ಬೆಳೆಸಿ. ಅಂದರೆ ಎಲ್ಲರೂ ಮನೆಗಳಲ್ಲಿ ಸ್ಪೆಷಲಿ ಹೇಳ್ಕೊಳ್ಳೋದು ಸಿಟಿಲಿರ್ಬೋದು, ನಾನ್ ಸಿಟೀಸ್ ರೂರಲ್ ಏರಿಯಲ್ಲಿ ಆಗ್ಬೋದು. ಸೊ ದೇಸಿ ತಳಿ ಉಳಿಸಿ ಬೆಳೆಸಿ. ಸೊ ಎಲ್ಲೋ ನಾಯಿನ 50,000, 1 ಲಕ್ಷ, 10 ಲಕ್ಷ ತಗೊಂಡು ನಾಯಿ ಸಾಕೋ ಬದಲು ಒಂದು ಚಿಕ್ಕ ಮಲೆನಾಡು ಗಿಡ್ಡ ಅಥವಾ ಯಾವುದೋ ಒಂದು ದೇಸಿ ತಳಿ ಸಾಕಿ. ಅದು ನಿಮಗೂ ಒಳ್ಳೆಯದು, ಸೊ ಪ್ರಕೃತಿಗೂ ಒಳ್ಳೆಯದು, ಸಮಾಜಕ್ಕೆ ಏನಾದರೂ ನೀವು ಒಂದು ಚಿಕ್ಕ ಕಾಣಿಕೆ ಕೊಟ್ಟಾಗುತ್ತೆ. So it's my request and please thank you. And once again Ayush TV, thank you.
ಇವರು ತಿಪಟೂರಿನ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಜನರಿಗೆ ನಾಟಿ ಔಷಧ ಪದ್ಧತಿಯಲ್ಲಿ ಸೇವೆಯನ್ನು ನೀಡುತ್ತಾ ಅನೇಕರಿಗೆ ಆರೋಗ್ಯದಾತರಾಗಿದ್ದಾರೆ. ಇವರು ಯಾವುದೇ ಆಸ್ಪತ್ರೆಗಳಲ್ಲಿ ತಮ್ಮಲ್ಲಿ ಗುಣಪಡಿಸಲಾಗದಂತಹ ಅನೇಕ ಕಾಯಿಲೆಗಳನ್ನು ಅಥವಾ ಎಕ್ಸ್ರೇ ಸ್ಕ್ಯಾನಿಂಗ್ ಮುಖಾಂತರ ಗುರುತಿಸಲಾಗದ ಅನೇಕ ಕಾಯಿಲೆಗಳನ್ನು ನಾಡಿ ಪರೀಕ್ಷೆಯಿಂದಲೇ ಗುರುತಿಸಿ ಕಾಯಿಲೆಯ ಮೂಲವನ್ನು ಗುರುತಿಸಿ ಅದಕ್ಕೆ ಚಿಕಿತ್ಸೆ ನೀಡುತ್ತಾರಂತೆ. ಇಂತಹ ಅನುಭವಿ ಪಾರಂಪರಿಕ ಹಾಗೂ ಪ್ರಾಣ ಚಿಕಿತ್ಸಾ ನಾಟಿ ವೈದ್ಯರು ಯಾರೆಂದರೆ ಇವರೇ ನೋಡಿ, ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಕಸಬಾ ಹೋಬಳಿ ಗೌಡನಕಟ್ಟೆಯ ಪಂಡಿತ್ ಪರಮಶಿವಯ್ಯನವರು. ಈ ಪಂಡಿತ್ ಪರಮಶಿವಯ್ಯನವರು ಪಾರಂಪರಿಕ ವೈದ್ಯ ಪದ್ಧತಿಯೊಂದಿಗೆ ಗಿಡಮೂಲಿಕೆಗಳನ್ನು ಬೆಳೆಸುವುದು ಮತ್ತು ಅವುಗಳಿಂದ ಔಷಧಗಳನ್ನು ತಯಾರಿಸಿ ಕಾಯಿಲೆಗಳಿಗೆ ನೀಡುತ್ತಾ ಸೇವೆ ಸಲ್ಲಿಸುತ್ತಿರುವುದಲ್ಲದೆ ಗೋಶಾಲೆಯನ್ನು ಕೂಡ ನಡೆಸುತ್ತಿದ್ದಾರೆ. ಯಾರಾದರೂ ಗೋವುಗಳನ್ನು ಸಾಕಲು ಆಗದಿದ್ದಲ್ಲಿ ತಮ್ಮಲ್ಲಿ ಬಿಟ್ಟುಕೊಡುವಂತೆಯೂ ಕೇಳಿಕೊಳ್ಳುತ್ತಿದ್ದಾರೆ. ಗೋವುಗಳ ಬಗ್ಗೆ ಅಪಾರ ಪ್ರೀತಿ ಹೊಂದಿರುವ ಇವರು ಗೋವುಗಳನ್ನು ಮಕ್ಕಳಂತೆ ಪ್ರೀತಿ ಮಾಡುತ್ತಿದ್ದಾರೆ. ಅವುಗಳೊಂದಿಗೆ ಜೀವನ ಸಾಗಿಸುತ್ತಾ ಸೇವೆ ಸಲ್ಲಿಸುತ್ತಿದ್ದಾರೆ. ಇದಲ್ಲದೆ ಇವರು ಪ್ರಾಣ ಚೈತನ್ಯ ಚಿಕಿತ್ಸೆಯನ್ನು ಕೂಡ ನೀಡುತ್ತಿದ್ದಾರೆ.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಮಾತ್ಮನೇ ಪರಮೇಶ್ವರನೇ, ದೈವಿ ಸಂಪನ್ನ ಗುರುಗಳೇ, ದೈವಿ ಸಂಪನ್ನ ಮಾತಾಪಿತೃಗಳೇ, ಮಹಾಗುರು ಚೌವ ಫಕ್ಷರ ಮೇಲಿಂಗರಗಳೇ, ಆಧ್ಯಾತ್ಮ ಗುರುಗಳೇ, ತರಬೇತಿ ಕೊಟ್ಟ ಗುರುಗಳೇ, ಮಾರ್ಗದರ್ಶಕ ಕೊಟ್ಟ ಗುರುಗಳೇ, ಶರಣು ಶರಣಾರ್ಥಿ. ಕೃಪೆ ಮಾಡಿ ಚೈತನ್ಯವನ್ನು ಅನುಗ್ರಹಿಸಿ, ಕೃಪೆ ಮಾಡಿ ದಿವ್ಯ ಚೈತನ್ಯವನ್ನು ಅನುಗ್ರಹಿಸಿ.